ಉಕ್ಕು ಕಾರ್ಖಾನೆ ಸ್ಥಾಪನೆ ವಿರೋಧ ಹೋರಾಟಕ್ಕೆ ಗವಿಶ್ರೀ ಬೆಂಬಲ. Koppal ನಗರಕ್ಕೆ ಹೊಂದಿಕೊಂಡಿರುವ ಹಾಲವರ್ತಿ ಗ್ರಾಮದಲ್ಲಿ ಬಲ್ಲೋಟಾ ಕಂಪನಿ ರಾಜ್ಯದ ಎರಡನೇ ಅತಿದೊಡ್ಡ ಸ್ಟೀಲ್ ಆಯಂಡ್ ಪವರ್ ಪ್ಲಾಂಟ್ ತೆರೆಯಲು ಮುಂದಾಗಿದೆ. ಆದರೆ, ಈ ಕಾರ್ಖಾನೆ ಆರಂಭಕ್ಕೆ ಕೊಪ್ಪಳದಲ್ಲಿ ತೀವ್ರ ವಿರೋಧ ವ್ಯಕ್ತವಾಗುತ್ತಿದೆ. ಈ ವಿರೋಧಿ ಹೋರಾಟಕ್ಕೆ ಕೊಪ್ಪಳದ ಗವಿಮಠದ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಜಿಲ್ಲೆಯಲ್ಲಿ ಸರಿಸುಮಾರು ಇನ್ನೂರಕ್ಕೂ ಹೆಚ್ಚು ಕಾರ್ಖಾನೆಗಳಿವೆ. ಈಗಾಗಲೇ ಕಾರ್ಖಾನೆಗಳಿಂದ ಹೊರಸೂಸುವ ಧೂಳಿನಿಂದ Koppal ನಗರ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳ ಜನರ ಆರೋಗ್ಯ ಹದಗೆಡುತ್ತಿದೆ. ಇದೀಗ ದೊಡ್ಡ ಕಾರ್ಖಾನೆ ಆರಂಭದಿಂದ ಜನರ ಜೀವನ ಮತ್ತಷ್ಟು ಹಾಳಾಗಲಿದೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಕಾರ್ಖಾನೆ ಬೇಡವೆಂಬುದು ಸ್ಥಳೀಯರ ಅಭಿಪ್ರಾಯವಾಗಿದೆ ಎಂದರು.
ಸ್ಟೀಲ್ ಹ್ಯಾಂಡಲ್ ಫಸ್ಟ್ ಫ್ಯಾಕ್ಟ್ರಿ ಕೊಪ್ಪಳದಿಂದ ಹೋಗೋ ಮಟನು
ಮಾರ್ಚ್ ಇಪ್ಪತ್ನಾಲ್ಕಕ್ಕೆ ಓಪನಿಂಗ್ ಇಟ್ಕೊಂಡು
ಸರ್ಕಾರ ಏನು
ಮಾರ್ಚ್ ಹದಿನಾರಕ್ಕೆ ಈಗ ನಾವು
ಅಲ್ಲ, ಅವರು ನಮ್ಮನ್ನ ಕರ್ಯಾಕ್ ಬಂದಿದ್ರು, ನಾವು ಬರಂಗಿಲ್ಲ ಅಂತ ಹೇಳ್ಬಿಟ್ಟಿವಿ. ಮತ್ತೆಲ್ಲ ಶಾಸಕರು ಸಚಿವರಿಗೆ ಮಾತಾಡೈತಿ, ಅವರು ಯಾರು ಹೋಗಂಗಿಲ್ಲ. ಈಗ ಅವ್ರು ಹೆಂಗ್ ಪೂಜೆ ಮಾಡ್ತಾರ ಮುಂದಿನ ನೋಡೋಣ ಅಂತಲ್ಲ, ಅವ್ರಿಗೆ ಮಾತಾಡಲ್ರಿ.
ಈಗ ನಾವು ಇಪ್ಪತ್ನಾಲ್ಕಕ್ಕೆ ಕರೆ ಈಗ ಇದನ್ನು ಕರೆ ಕೊಟ್ಟು ಅಪ್ಪರು ನಾವೆಲ್ಲರೂ ಎಲ್ಲ ಸ್ವಾಮೀಜಿ
ಒಂದ್ ಪ್ಲಾನ್ ಮಾಡೋಣ, ಇಪ್ಪತ್ನಾಲ್ಕಲ್ಲಿ ಮುಗಿಲಿ
ಓನ್ಲಿ ಅವತ್ತಕ್ಕರೆ ಎಲ್ಲ ಸಂಪೂರ್ಣವಾಗಿ ಬಂದಿರ್ತೈತಪ್ಪ.
ಒಂದೊಂದು
ಒಂದ್ ಸೈಡ್ ಮೇಡಮ್ ಕೊಡೋದಿರ್ತೈತೆ,
ಅಪ್ಪರ್ ಅಪ್ಪರ್
ಎಲ್ಲ ಬಂದಾಗ್ತದ.
ಅಪ್ಪರ್ ಈಗ ನಾವು ಇಪ್ಪತ್ನಾಲ್ಕು ಇನ್ನಷ್ಟು ಸ್ವಾಮೀಜಿಗಳಿಗೆ ನೀವು ನಾವು ಎಲ್ಲ
ಸರಿ ಸರಿ ಯಾರು ನಿಂತವ್ರು.
ಎಲ್ಲರಿಗೆ ಹೇಳ್ರಿ, ಅಲ್ಲ ಎಲ್ಲರಿಗೆ ಹೇಳ್ರಿಪ್ಪ.
ಮಾತಾ ನಾವು ಹೇಳ್ತೀವಪ್ಪ, ನಾವು ಹೇಳ್ತೀವಿ.
ನಾ ಹೇಳೋದಲ್ಲ, ಇದು ಸಾಮೂಹಿಕ ನೇತೃತ್ವ.
ಅದಾನೆ ಸಾಮೂಹಿಕ ನೇತೃತ್ವ.
ಒಂದ್ ಒಬ್ಬಂದ ಇಲ್ಲ, ಈಗ ಇದ್ರಾಗ ಎಲ್ಲರೂ ಬದುಕ್ತೀವಿ, ಎಲ್ಲರದು ಸವಾಲು, ಎಲ್ಲರೂ ನೇತೃತ್ವ ವಹಿಸ್ರಿ, ಎಲ್ಲರೂ ಕೂಡಿ ಮಾಡ್ರಿ.
ಹೌದು, ಹ್ಮ್,
ಯಾರು ಇಂಡಿವಿಜುವಲ್ ಎಲ್ಲ ಎಲ್ಲರೂ ಬದುಕ್ಬೇಕಾಗೈತಿಲ್ಲ, ಬರೀ ಅಜ್ಜರೊಬ್ಬರ ಬದುಕೋದಿಲ್ಲ.
ಹೌದೌದು, ಇಲ್ಲ ಇಲ್ಲ.
ಪ್ರತಿಯೊಂದು ಸಣ್ಣ ಮಗನ ಹಿಡ್ಕೊಂಡು ಮುದುಕನವರೆಗೂ ನಮ್ಮ ಆಯುಷ್ಯ ಕಡಿಮೆ ಆಗುತ್ತೆ ಎಲ್ಲರದು.
ಸ್ವಲ್ಪ ಹಿಂದೆ ಸರಿತೀರೇನು ಸರ್?
ಒಂದ್ ಹತ್ತು ಹದಿನೈದು ವರ್ಷ ಕಡಿಮೆ ಆಗುತ್ತೆ ನೋಡಿ ಆಯುಷ್ಯ ಕೊಪ್ಪಳದವ್ರದ್ದು ಈಗ.
ನಮ್ಮ News Plus Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ.